ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯಪ್ಪ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸುಮಾರು ಜನ ಹೇಳೋದೇನು ಅಂತಂದರೆ, ರಾಯರ ಪೂಜೆ ಮಾಡ್ತಾಯಿದ್ದೀವಿ, ರಾಯರಿಂದ ಏನಕ್ಕೆ ಒಳ್ಳೇದು ಮಾಡಿಲ್ಲ, ನಮಗೆ ಕಷ್ಟನೇ ಜಾಸ್ತಿ ಕೊಡ್ತಿದ್ದಾರೆ, ಆ ಕಷ್ಟ ಎಲ್ಲ ಯಾವತ್ತು ದೂರ ಆಗೋದು? ಸುಮಾರು ಜನ ರಾಯರ ಪೂಜೆ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗಿದೆ, ನನಗೆ ಏನಕ್ಕೆ ಕಷ್ಟ ಹಾಗೇ ಇದೆ, ಕಷ್ಟ ಯಾವತ್ತೂ ದೂರ ಆಗೋದು ಅಂತ ನಮ್ಮಲ್ಲಿ ಹಲವಾರು ಪ್ರಶ್ನೆಗಳಿದೆ. ನೋಡಿ, ರಾಯರ ಪೂಜೆ ನಾವು ಮಾಡ್ತಾಯಿದ್ದೀವಿ ಅಂತಂದರೆ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ. ಒಂದು ಎರಡು ಅಂತಲ್ಲ, ಹಲವಾರು ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ. ಏಕೆಂತಂದರೆ ನಮಗೆ ಗೊತ್ತಿರೋದಿಲ್ಲ. ರಾಯರ ಪೂಜೆ ನಾವು ಮುಂಚೆಯಿಂದ ಮಾಡ್ಕೊಂಡು ಬಂದಿದ್ರೆ ನಮಗೆ ಗೊತ್ತಾಗ್ತಿರುತ್ತೆ, ನಮಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ದಿರ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ. ನಾವು ಪೂಜೆ ಮಾಡುವಾಗ ಅಂತಲ್ಲ, ರಾಯರು ಪೂಜೆ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತಂದಮೇಲೆ ಈ ಥರ ತಪ್ಪುಗಳು ನಮಗೆ ಗೊತ್ತಿಲ್ದಿರ ನಾವು ಮಾಡ್ತೀವಿ. ನಾವು ಹಲವಾರು ತಪ್ಪುಗಳನ್ನೋದು ಮಾಡ್ತೀವಿ ಅಲ್ವಾ? ಈ ಥರ ತಪ್ಪುಗಳು ಮಾಡಿದಾಗ ರಾಯರು ಅನುಗ್ರಹ ಮಾಡೋದಿಲ್ಲ. ಏಕೆಂತಂದರೆ ನಾವು ರಾಯರಿಗೆ ಪೂಜೆ ಸಲ್ಲಿಸಿದ್ದು ಸಹ ವ್ಯರ್ಥ ಆಗುತ್ತೆ. ರಾಯರಿಗೆ ಇಷ್ಟ ಆಗದಿರೋದನ್ನ ನಾವು ಮಾಡ್ತು ಅಂತಂದರೆ ಆ ಪೂಜೆ ಮಾಡಿನೂ ಅಷ್ಟೇ ಯಾವುದೇ ಪ್ರತಿಫಲ ಅನ್ನೋದು ನಮಗೆ ಸಿಕ್ಕೋದಿಲ್ಲ. ಈಗ ಏಕಾದಶಿ ದಿವಸ ನಾವು ಉಪವಾಸ ಮಾಡ್ತೀವಿ, ರಾಯರು ಉಪವಾಸ ಮಾಡ್ತಾರೆ, ಅವತ್ತು ನೀರನ್ನು ಸಹ ಕುಡಿದೇ ಇರೋ ಹಾಗೆ ಉಪವಾಸ ಮಾಡ್ತಾರೆ. ನಮಗೆ ಮುಂಚೆ ಎಲ್ಲ ಗೊತ್ತಿರಲೇ ಇಲ್ಲ, ಅಂದರೆ ನನಗೆ ಸಹ ಗೊತ್ತಿರಲಿಲ್ಲ. ಏಕಾದಶಿ ದಿವಸ 15 ದಿವಸ ಏಕಾದಶಿ ಬರುತ್ತೆ, ಉಪವಾಸ ಮಾಡಬೇಕು, ರಾಯರು ಸಹ ಅವತ್ತು ಉಪವಾಸ ಇರ್ತಾರೆ, ನೀರು ಕುಡಿದಿರೋ ಹಾಗೆ ನಾವು ಉಪವಾಸ ಇರಬೇಕು ಅನ್ನೋದು ನಮಗೆ ಗೊತ್ತಿರೋದಿಲ್ಲ ನಮಗೆ. ಏಕೆಂತಂದರೆ ರಾಯರ ಪೂಜೆ ಮಾಡ್ತಾ ಇರ್ತೀವಿ, ಮಾಮೂಲಿ ಹೇಗೋ ಹಾಗೆ ರಾಯರ ಪೂಜೆ ಮಾಡ್ತೀವಿ, ರಾಯರ ಮಠಕ್ಕೂ ಹೋಗ್ತೀವಿ, ಎಲ್ಲನೂ ಮಾಡ್ತೀವಿ. ಆದರೆ ರಾಯರಿಗೆ ಉಪವಾಸ ಇರಬೇಕು ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ. ನನಗೆ ಆವಾಗೆಲ್ಲ ನಾವು ಗೊತ್ತಿಲ್ದಿರ ಕೆಲವು ತಪ್ಪುಗಳು ಮಾಡ್ತೀವಿ. ಏಕಾದಶಿ ಅನ್ನೋದು ನಮಗೆ ಗೊತ್ತಿರೋದೇ ಇಲ್ಲ. 15 ದಿನಕ್ಕೊಂದ್ಸತಿ ಏಕಾದಶಿ ಬರುತ್ತೆ ಅನ್ನೋದು ನಮಗೆ ಗೊತ್ತಿರೋದೇ ಇಲ್ಲ. ಆವಾಗ ಮನೆಯಲ್ಲಿ ನಾನ್ ವೆಜ್ ತಿನ್ನೋವಂಥದ್ದು, ನಾನ್ ವೆಜ್ ಮಾಡಿಕೊಂಡು ತಿನ್ನೋವಂಥದ್ದು, ಈ ಥರ ತಪ್ಪುಗಳು ಮಾಡಿದಾಗ ರಾಯರ ಪೂಜೆ ನಾವು ಮಾಡ್ತಾಯಿದ್ದೀವಿ ಅಂತ ಅಂದಮೇಲೆ ಏಕಾದಶಿ ದಿವಸ ನಾವು ನಾನ್ ವೆಜ್ ತಂದು ಮಾಡ್ಕೊಂಡು ತಿನ್ನೋದು ಆಯಿತು ಅಂತಂದರೆ ಆವಾಗ ರಾಯರು ಫಲ ಅನ್ನೋದು ಕೊಡೋದಿಲ್ಲ. ಏಕೆ ಅಂತಂದರೆ ಹಿಂದೆ ಎಲ್ಲ ನನಗೂ ಗೊತ್ತಿರಲಿಲ್ಲ ಏಕಾದಶಿ ಅಂದ್ರೇನು, ಏಕಾದಶಿಗೆ ಏನಕ್ಕೆ ಉಪವಾಸ ಮಾಡಬೇಕು. ನಮಗೆ ಗೊತ್ತಿದ್ದೇನು, ವರ್ಷಕ್ಕೊಂದು ಟೈಮು ಬರುತ್ತಲ್ಲ ಒಂದು ದಿವಸ ಏಕಾದಶಿ, ಆ ಏಕಾದಶಿ ಅಷ್ಟೇ ನಾವು ಮಾಡ್ತಿದ್ದು. ಈ ಥರ 15 ದಿನಕ್ಕೊಂದು ದಿವಸ ಏಕಾದಶಿ ಬರುತ್ತೆ ಅನ್ನೋದು ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ. ನನಗೆ ರಾಯರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೂ ಸಹ ನನಗೆ ಗೊತ್ತಿರಲಿಲ್ಲ. ಯಾಕೆ ಅಂತಂದರೆ ಇತ್ತೀಚೆಗೆ ರೀಸೆಂಟಾಗಿ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಮುಂಚೆ ಮಾಡ್ತಿರಲಿಲ್ಲ ಉಪವಾಸನ, ಈಗ ಶುರು ಮಾಡ್ಕೊಂಡಿರೋದು ಅಂತ ನಾನು ಹೇಳ್ತೀನಿ. ನಾನು ಏಕೆ ಅಂತಂದರೆ ರಾಯರ ವಿಷಯದಲ್ಲಿ ನಾವು ತಪ್ಪು ಅನ್ನೋದು ಹೇಳೋದಕ್ಕೆ ಹೋಗ್ಬಾರ್ದು, ಸುಳ್ಳು ಹೇಳೋದಕ್ಕೆ ಹೋಗ್ಬಾರ್ದು, ಇರೋದನ್ನು ಇದ್ದಾಗೆ ನಾವು ಹೇಳ್ತಾ ಹೋಗಬೇಕು ಅಲ್ವಾ?
ನನಗೂ ಸಹ ಗೊತ್ತಿರಲಿಲ್ಲ. ಆವಾಗ ಕೆಲವೊಂದು ಟೈಮಲ್ಲಿ ಏಕಾದಶಿ ಅನ್ನೋದು ಗೊತ್ತಿಲ್ದಿರ ನಾನ್ ವೆಜ್ಜು ಸಹ ನಾವು ತಿಂದಿರ್ತೀವಿ, ಗೊತ್ತಿಲ್ಲ ಅದೇ ದಿವಸ ಏಕಾದಶಿ ಬರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ದಿರ ನಾನ್ ವೆಜ್ ಅನ್ನೋದು ಸಹ ಮಾಡಿಕೊಂಡು ತಿಂದಿರ್ತೀವಿ. ಆವಾಗ ನಾವು ಪೂಜೆ ಮಾಡಿದ್ದು ಫಲ ಅನ್ನೋದು ಬರೋದಿಲ್ಲ ಅಲ್ವಾ? ಅದಕ್ಕೆ ಈ ಥರ ಯಾರಾದರೂ ತಪ್ಪು ಮಾಡ್ತಿದ್ರೆ ಇನ್ನು ಮುಂದೆ ಯಾರೂ ಅಷ್ಟೇ ಏಕಾದಶಿ ಟೈಮಲ್ಲಿ ನಾನ್ ವೆಜ್ಜು ತಿನ್ನೋದಕ್ಕೆ ಹೋಗಬೇಡಿ. ಮತ್ತು ನಾಳೆ ಸೋಮವಾರ ಅಂದರೆ ಡಿಸೆಂಬರ್ 1ನೇ ತಾರೀಕು ಏಕಾದಶಿ ಇದೆ. ರಾಯರು ಅವತ್ತು ಉಪವಾಸ ಮಾಡ್ತಾರಲ್ವ? ಕೆಲವು ಜನ, ಸುಮಾರು ಜನ ಇವಾಗಲೂ ಉಪವಾಸ ಮಾಡ್ತಾರೆ, ನಾನು ಸಹ ಮಾಡ್ತೀನಿ. ಅಂದರೆ ಕೆಲ್ಸಕ್ಕೆ ಹೋಗೋರಿಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಏಕೆಂತಂದರೆ ಮನೆಯಲ್ಲೇ ಇದ್ದರೆ ಪರವಾಗಿಲ್ಲ, ನಾವು ಮನೆಯಲ್ಲೂ ಅಷ್ಟು ಕೆಲಸ ಮಾಡಿ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಏಕಾದಶಿ ಶುರು ಮಾಡ್ತೀವಿ ಅಂದರೆ ಸಂಜೆ ಗಂಟನೂ ಉಪವಾಸ ಇರೋಕ್ಕಾಗೋದಿಲ್ಲ. ಏಕೆಂತಂದರೆ ಕೆಲ್ಸಕ್ಕೆ ಹೋಗಬೇಕಲ್ಲ, ಕೆಲಸ ಮಾಡಬೇಕಾದ್ರೆ ನಮಗೆ ಸುಸ್ತು ಅನ್ನೋದು ಆಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಹಾಲು ಕುಡಿತೀನಿ, ಇಲ್ಲಾಂದರೆ ಒಂದೆರಡು ಬಾಳೆಹಣ್ಣು ತಿಂತೀನಿ ಅಷ್ಟೇ. ನಾನು ಆ ಥರ ಉಪವಾಸ ಮಾಡ್ತೀನಿ. ಅಂದರೆ ಉಪವಾಸ ಮಾಡಿದ್ಮೇಲೆ ಅನ್ನ ತಿನ್ನಬಾರ್ದು ಅನ್ನೋದು ನನಗೂ ಸಹ ಗೊತ್ತಿರಲಿಲ್ಲ. ಅವತ್ತು ಏಕಾದಶಿ ದಿವಸ ಅನ್ನ ತಿನ್ನಬಾರ್ದಂತೆ, ಅನ್ನ, ಈರುಳ್ಳಿ, ಬೆಳ್ಳುಳ್ಳಿ ಈ ಥರ ತಿನ್ನಬಾರ್ದಂತೆ. ಏನಾದರೂ ಸಿಹಿ ಅವಲಕ್ಕಿನೋ ಇಲ್ಲ ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡು ತಿನ್ನೋದು, ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಸೇರಿಸ್ಬಾರ್ದು, ಆ ಥರ ತಿನ್ನಬೇಕಂತೆ. ನನಗೂ ಸಹ ಗೊತ್ತಿರಲಿಲ್ಲ. ಗೊತ್ತಿಲ್ದಿರ ಏಕಾದಶಿ ಉಪವಾಸ ಮಾಡಿದರೂ ಸಹ ಸಂಜೆ ಟೈಮಲ್ಲಿ ನಾನು ಅನ್ನ ತಿಂತಿದ್ದೆ ನಾನು. ಇಲ್ಲಾಂದರೆ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿಂತೀವಲ್ಲ ಆ ಥರ ಮಾಡಿಕೊಂಡು ನಾನು ತಿಂತಿದ್ದೆ. ಆದರೆ ಅನ್ನನ ನಾವು ಬಳಸಬಾರ್ದು, ಈರುಳ್ಳಿ ಬೆಳ್ಳುಳ್ಳಿ ಬಳಸಬಾರ್ದು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಗೊತ್ತಾದ ಮೇಲೆ ನಾವು ಆ ತಪ್ಪು ಮಾಡಬಾರ್ದು. ಗೊತ್ತಿಲ್ದಿರ ಏನೇ ಒಂದು ತಪ್ಪಾದರೂ ರಾಯರು ಎಲ್ಲನೂ ಅಷ್ಟೇ ಕ್ಷಮಿಸ್ತಾರೆ. ಗೊತ್ತಿದ್ದು ಗೊತ್ತಿದ್ದು ನಾವು ತಪ್ಪು ಮಾಡಿದ್ವಿ ಅಂತಂದರೆ ಅದಕ್ಕೆ ಕ್ಷಮೆ ಅನ್ನೋದು ಸಹ ಇರೋದಿಲ್ಲ. ಇಲ್ಲ ಉಪವಾಸ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅಪ್ಪ ನನ್ನ ಕೈಲಿ ಇರೋಕ್ಕಾಗೋದಿಲ್ಲ, ನಾನು ಉಪವಾಸ ಮಾಡೋಕ್ಕಾಗೋದಿಲ್ಲ ಅಂತ ಉಪವಾಸ ಮಾಡ್ದಿರ ಹಾಗೆ ಇದ್ಬಿಟ್ರೂ ಪರವಾಗಿಲ್ಲ. ಉಪವಾಸ ಮಾಡಿದ್ವಿ ಅಂತಂದರೆ ಈ ಥರ ನಿಯತ್ತಾಗಿ ಕರೆಕ್ಟಾಗಿ ಇರಬೇಕು. ಇಲ್ಲ ಅಂದರೆ ಉಪವಾಸ ಮಾಡೋದಕ್ಕೆ ಹೋಗಬಾರ್ದು. ನನಗೂ ಸಹ ಈ ಥರ ವಿಷಯ ಎಲ್ಲ ಗೊತ್ತಿರಲಿಲ್ಲ. ನನಗೂ ಇತ್ತೀಚೆಗಷ್ಟೇ ಈ ಥರ ವಿಷಯಗಳನ್ನೋದು ಗೊತ್ತಾಗಿದ್ದು ನನಗೆ. ನಾನು ಈ ಥರ ಮಾಡ್ತೀನಿ. ನಾನು ನಾಳೆ ಸೋಮವಾರ ಇದೆಯಲ್ವ ಏಕಾದಶಿ, ನಿಮ್ಮ ಕೈಯಲ್ಲಿ ಸಾಧ್ಯವಿದೆ ಅಂತಂದ್ರೆ ಮಾತ್ರ ಉಪವಾಸ ಮಾಡಿ. ಇಲ್ಲ ನಮ್ಗೆ ಆರೋಗ್ಯ ಸಮಸ್ಯೆ ಇದೆ ಆಗೋದಿಲ್ಲ ಅಂದರೆ ಬೇಡ, ಮಾಡೋದಕ್ಕೆ ಹೋಗಬೇಡಿ. ಏಕೆಂತಂದರೆ ದೇವರು ಇದನ್ನೆಲ್ಲ ನೋಡ್ತಾರೆ. ಪ್ರತಿಯೊಬ್ಬರು ಉಪವಾಸ ಮಾಡಬೇಕು ಅಂತಲ್ಲ, ಏಕೆಂದರೆ ಅವ್ರವ್ರಿಗೆ ಆರೋಗ್ಯ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆವಾಗ ಅವ್ರಿಗೆ ಮಾಡೋಕ್ಕಾಗೋದಿಲ್ಲ, ಸುಸ್ತು ಅನ್ನೋದು ಆಗುತ್ತೆ. ಅವ್ರು ಟೈಮ್ ಟೈಮ್ಗೆ ಟ್ಯಾಬ್ಲೆಟ್ ತೊಗೋಬೇಕಾಗುತ್ತೆ, ಮೆಡಿಷನ್ ತೊಗೋಬೇಕಾಗುತ್ತೆ. ಆಗಿರೋರು ಉಪವಾಸ ಮಾಡೋದಕ್ಕೆ ಹೋಗಬೇಡಿ. ನೀವು ದೇವ್ರ ಹತ್ರನೇ ಕೇಳ್ಕೊಳ್ಳಿ, ಅಪ್ಪ ನನಗೆ ಈ ಥರ ಸಮಸ್ಯೆ ಇದೆ, ನನಗಿರೋಕ್ಕಾಗೋದಿಲ್ಲ ತಂದೆ ಅಂತ ನೀವು ಈ ಥರ ರಾಯರ ಹತ್ರ ಕೇಳ್ಕೊಳ್ಳಿ. ಖಂಡಿತ ರಾಯರು ಕ್ಷಮಿಸ್ತಾರೆ, ಫಲನೂ ಕೊಡ್ತಾರೆ. ನಾವು ಏಕಾದಶಿ ದಿವಸ ಏನು ಪೂಜೆ ಮಾಡ್ತೀವೋ ಅದಕ್ಕೆ ಫಲ ಅನ್ನೋದು ಸಹ ಕೊಟ್ಟೇ ಕೊಡ್ತಾರೆ. ನಾವು ರಾಯರ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಈ ಥರ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತಾಯಿರ್ತೀವಿ. ಮನೆಯಲ್ಲಿ ಗೊತ್ತಿಲ್ದಿರ ನಾನ್ ವೆಜ್ ತಿನ್ನೋದು, ಕೆಲವರು ಗುರುವಾರ ಮನೆಯಲ್ಲಿ ಪೂಜೆ ಮಾಡ್ತಿರ್ತಾರೆ, ಆದರೆ ಹೊರ್ಗಡೆಯಿಂದ ಗಂಡಸರು ನಾನ್ ವೆಜ್ ತಂದುಬಿಡ್ತಾರೆ. ಮಾಡಾಕು, ನೀನು ತಿನ್ನಿಲ್ಲ ಅಂದರೆ ಪರವಾಗಿಲ್ಲ, ನನಗೆ ಮಾಡಾಕು ಅಂತ ಹೇಳ್ತಾರೆ. ಆ ಥರ ತಪ್ಪು ಮಾಡಬೇಡಿ. ನೀವು ಬೇರೆ ಟೈಮಲ್ಲಿ ಯಾವಾಗ ಬೇಕಿದ್ದರೂ ತಿನ್ನಿ. ಅಂದರೆ ಗುರುವಾರ ರಾಯರ ಪೂಜೆ ಮಾಡ್ತಾಯಿದ್ದೀರಾ, ರಾಯರ ಫೋಟೋ ಮನೇಲಿದೆ ಅಂತಂದರೆ ನೀವು ನಾನ್ ವೆಜ್ಜು ಗುರುವಾರ ಕಂಪಲ್ಸರಿ ನಿಲ್ಲಿಸಲೇಬೇಕು. ನಿಲ್ಲಿಸಿದ್ರೇ ರಾಯರು ಅನುಗ್ರಹ ಮಾಡೋದು. ಮತ್ತು ಏಕಾದಶಿ ಟೈಮಲ್ಲಿ ನಾನ್ ವೆಜ್ಜು ಸಹ ತಿನ್ನೋದಕ್ಕೆ ಹೋಗಬೇಡಿ. ಕೆಲವರು ರಾಯರ ಮಠಕ್ಕೆ ಹೋಗ್ತಿರಲ್ಲ, ಅಲ್ಲಿ ಪ್ರದಕ್ಷಿಣೆ ಹಾಕಬೇಕಾದ್ರೂ ಅಷ್ಟೇ ಅವ್ರವ್ರಿಗೆ ಮನಸ್ಸಿಗೆ ಹೇಗೆ ಬರುತ್ತೋ ಆ ರೀತಿ ಪ್ರದಕ್ಷಿಣೆ ಹಾಕ್ತಾರೆ. ಆ ಥರ ಪ್ರದಕ್ಷಿಣೆ ಹಾಕಿದ್ರೆ ರಾಯರು ಒಪ್ಕೊಳ್ಳೋದಿಲ್ಲ. ಏಕೆ ಅಂತಂದರೆ ಗಂಡಸರು ಅಂತಂದರೆ ದೀರ್ಘದಂಡ ನಮಸ್ಕಾರ ಹಾಕ್ಬೇಕು, ಅಂದರೆ ಉರುಳು ಸೇವೆ ಮಾಡಬೇಕು. ಆ ಥರ ಹೆಣ್ಮಕ್ಳಾದರೆ ಹೆಜ್ಜೆ ನಮಸ್ಕಾರ. ಹೆಜ್ಜೆ ನಮಸ್ಕಾರ ಅಂದರೆ ಯಾವ ಥರ ಅಂತಂದರೆ ನಾನು ಕೆಲವು ಸುಮಾರು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಆ ಥರ ಮಾಡಬೇಕು. ಬಗ್ಗಿ ಎದ್ದು ನಮಸ್ಕಾರ ಹಾಕ್ಬೇಕು, ಆ ಥರ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ, ಹೆಜ್ಜೆ ಮೇಲೆ ಹೆಜ್ಜೆ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾರೆ. ಅದು ರಾಯರಿಗೆ ಸಲ್ಲೋದಿಲ್ಲ. ಆ ಥರ ತಪ್ಪು ನಾವು ಮಾಡಿದ್ವಿ ಅಂತಂದರೂ ಅಷ್ಟೇ ರಾಯರು ಫಲ ಅನ್ನೋದು ಕೊಡೋದಿಲ್ಲ. ಅವರೇನು ನಮಗೆ ಶಿಕ್ಷೆ ಕೊಡೋದಿಲ್ಲ, ಆದರೆ ನಾವು ಪೂಜೆ ಮಾಡಿದ್ದು ಫಲ ಏನು ಸಿಕ್ಕೋದಿಲ್ಲ ನಮಗೆ. ರಾಯರ ವಿಷಯದಲ್ಲಿ ಸುಮಾರು ಹಲವಾರು ಕಾರಣಗಳಿದೆ. ನಾವು ತಪ್ಪು ಮಾಡ್ತೀವಿ. ಏಕೆ ಅಂತಂದರೆ ರಾಯರ ಬಗ್ಗೆ ತಿಳ್ಕೊಬೇಕು ಅಂದರೆ ಈ ಒಂದು ಜನ್ಮ ಸಾಕಾಗೋದಿಲ್ಲ ನಮಗೆ. ರಾಯರ ವಿಷಯ ತಿಳ್ಕೊಬೇಕು ಅಂದರೆ ಒಂದು ಜನ್ಮ ಅಂತೂ ಸಾಕಾಗೋದೇ ಇಲ್ಲ. ಅಷ್ಟು ವಿಷಯಗಳಿದೆ ನಮ್ಮ ಕೈಲಿ, ಅಷ್ಟು ವಿಷಯ ಎಲ್ಲ ತಿಳ್ಕೊಳಕ್ಕಾಗೋದಿಲ್ಲ. ಏಕೆಂತಂದರೆ ಯಾರಾದರೂ ಒಬ್ಬರು ಗೊತ್ತಿರೋರು ನಮಗೆ ಹೇಳ್ತಾರಲ್ವ, ಅದನ್ನು ನಾವು ಅರ್ತ್ಕೊಂಡು ತಿರ್ಗಾ ಮುಂದೆ ಆ ತಪ್ಪು ಮಾಡ್ದಿರ ರಾಯರ ಪೂಜೆ ಹೇಗೆ ಮಾಡಬೇಕು ಆ ಥರ ಒಂದು ಸೇವೆನ ನಾವು ಸಲ್ಲಿಸಿದಾಯಿತು ಅಂತಂದರೆ ಖಂಡಿತ ನಾವು ಮಾಡಿದ್ದಕ್ಕೆ ಪೂಜೆಗೆ ಫಲ ಕೊಟ್ಟೇ ಕೊಡ್ತಾರೆ ರಾಯರು ಅಲ್ವಾ. ನೀನು ಗೊತ್ತಿದ್ದು ತಪ್ಪು ಮಾಡ್ತಾಯಿಲ್ಲ, ಗೊತ್ತಿಲ್ದಿರ ನೀನು ತಪ್ಪು ಮಾಡಿದ್ಯಾ, ನಾನು ಕ್ಷಮಿಸ್ತೀನಿ ನಿನ್ನನ್ನು, ನೀನು ಪೂಜೆ ಮಾಡಿದ್ದಕ್ಕೆ ಫಲನೂ ಸಹ ನಾನು ಕೊಡ್ತೀನಿ ಅಂತ ರಾಯರು ಹೇಳ್ತಾರೆ. ಗೊತ್ತಿಲ್ಲದೆ ಇರೋದನ್ನೆಲ್ಲ ನಾವು ಮಾಡೋದಕ್ಕೆ ಹೋಗೋಕ್ಕೆ ಹೋಗಬಾರ್ದು. ಗೊತ್ತಿರೋದನ್ನು ಅದು ತಪ್ಪು ಅಂತ ಗೊತ್ತಾದ ಮೇಲೂ ಸಹ ಆ ತಪ್ಪನ್ನ ತಿರ್ಗಾ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಈಗ ರಾಯರ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ನಾವು ನಾನ್ ವೆಜ್ಜು ಪೂರ ನಿಲ್ಲಿಸಲೇಬೇಕು ಅಂತಲೂ ಏನಿಲ್ಲ. ಏಕೆಂತಂದರೆ ನಾವು ಮುಂಚೆಯಿಂದ ಅದನ್ನು ಅಭ್ಯಾಸ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ, ನಾನ್ ವೆಜ್ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀವಿ. ಈಗ ತಕ್ಷಣಕ್ಕೆ ರಾಯರ ಪೂಜೆ ಮಾಡ್ತಾಯಿದ್ದೀವಿ, ರಾಯರ ಮಠಕ್ಕೆ ಹೋಗ್ತಾಯಿದ್ದೀವಿ ಅಂದರೆ ತಕ್ಷಣ ಅದು ಬಿಡೋಕ್ಕಾಗೋದಿಲ್ಲ. ಅದು ಬಿಡಲೇಬೇಕು ಅಂತ ಅನ್ನೋದೊಂದು ಇಚ್ಛೆ ಇತ್ತು ಅಂತಂದರೆ ರಾಯರೇ ಬಿಡಿಸ್ಕೋತಾರೆ. ನಾವು ಬಲವಂತದಿಂದ ಯಾವುದೇ ಒಂದು ಬಿಡೋದಕ್ಕೆ ಹೋಗಬಾರ್ದು ಅಲ್ವಾ. ರಾಯರೇ ಮನ್ಸು ಕೊಡಬೇಕು, ನೀನು ತಿನ್ನಬೇಡ ಅದನ್ನು ಅಂತ ರಾಯರು ನಮಗೆ ಮನ್ಸು ಕೊಡಬೇಕು. ಆ ನಾನ್ ವೆಜ್ಜು ನಮ್ಮ ಕಣ್ಣೆದುರುಗಡೆ ಬಂದರೆ ನಮಗೆ ಸೇರಬಾರ್ದದು, ಸೇರದೇ ಇರೋ ಥರ ಆಗುತ್ತೆ ನೋಡಿ. ಆವಾಗ ರಾಯರು ನಾನ್ ವೆಜ್ ತಿನ್ನೋದು ನೀನು ಇಷ್ಟ ಇಲ್ಲ ಅಂತ ಬಿಡಿಸ್ತಾರೆ. ಅವರು ಬಿಡಿಸಿದ್ದಾರೆ ಅಂತ ನಾವು ತಿಳ್ಕೋಬೇಕು ಅಷ್ಟೇ. ನಾವಾಗ ನಾವು ಬಲವಂತದಿಂದ ಅದು ತಿನ್ನೋದು ಬಿಡೋದಕ್ಕೆ ಹೋಗ್ಬಾರ್ದು, ಹೋಗೋಕ್ಕಾಗೋದು ಇಲ್ಲ. ಏಕೆ ಅಂತಂದರೆ ನಾವು ಒಂದು ಟೈಮು ತಿಂದಿಲ್ಲ ಅಂತಂದ್ರೂ ಇನ್ನೊಂದು ಟೈಮು ನಮ್ಮ ಮನಸ್ಸು ಎಳೀತಾ ಇರುತ್ತೆ, ಜ್ಞಾನ ಎಳೀತಾ ಇರುತ್ತೆ ಅಲ್ವಾ. ನಾವು ಹಿಂದೆಯಿಂದ ಅಭ್ಯಾಸ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ ಅದನ್ನು.
ಇವಾಗ ಏಕ್ದಮ್ ಬಿಡಬೇಕು ಅಂದರೆ ಅದು ಬಿಡೋಕ್ಕಾಗೋದಿಲ್ಲ. ಅದು ರಾಯರಿಗೆ ಇಷ್ಟ ಆಗೋದಿಲ್ಲ ಅಂತಂದರೆ ಅವರೇ ಬಿಡಿಸ್ತಾರೆ, ಅವರೇ ಮನ್ಸು ಕೊಡಬೇಕು ನಮಗೆ. ನಾವು ಬಲವಂತದಿಂದ ಬಿಡೋಕ್ಕಂತೂ ಆಗೋದಿಲ್ಲ. ಮತ್ತು ಗುರುವಾರ ತಿನ್ನಲೇಬಾರ್ದು. ಏಕೆ ಅಂತಂದರೆ ರಾಯರ ಪೂಜೆ ಮಾಡ್ತೀವಿ ಅಂತಂದರೆ ಗುರುವಾರ ಒಂದು ದಿವಸ ಕಂಪಲ್ಸರಿ ನಾನ್ ವೆಜ್ ಆಗಲಿ ಮೊಟ್ಟೆ ಆಗಲಿ ಏನು ಅಷ್ಟೇ ತಿನ್ನೋದಕ್ಕೆ ಹೋಗಬೇಡಿ. ಆ ಥರ ತಪ್ಪು ಅಷ್ಟೇ ಯಾರಾದರೂ ಮಾಡ್ತಿದ್ರೆ ಏಕೆಂದರೆ ಮನೆಯಲ್ಲಿ ಹೆಣ್ಮಕ್ಳು ತಿನ್ನೋದಿಲ್ಲ, ಗಂಡಸ್ರುಗಳು ಮಕ್ಕಳು ಕೇಳೋದಿಲ್ಲ, ನಮಗೆ ಬೇಕೇ ಬೇಕು ಅಂತ ಹೇಳ್ತಾರೆ.
ದಯವಿಟ್ಟು ಮಾಡಬೇಡಿ.
ಅವತ್ತೊಂದು ದಿವಸ ತಿನ್ನಬೇಡಿ, ನೆಕ್ಸ್ಟ್ ಡೇ ಬೇಕಾದರೆ ನೀವು ತಿನ್ನಿ ಅಂತ ಹಾಗೆ ಹೇಳಿ. ನೀವು ಈ ಥರ ರಾಯರ ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಕೆಲವೊಂದು ನಾವು ಗೊತ್ತಿಲ್ದಿರ ತಪ್ಪುಗಳು ಮಾಡ್ತೀವಿ. ಆ ತಪ್ಪುಗಳು ಮಾಡಿದಾಗ ರಾಯರು ಅನುಗ್ರಹ ಮಾಡೋದಿಲ್ಲ ಅಲ್ವಾ? ರಾಯರ ಪೂಜೆ ಮಾಡ್ತಾಯಿದ್ದೀವಿ, ಏಂತಕ್ಕೆ ನಮ್ಗೆ ಇಷ್ಟೊಂದು ಕಷ್ಟ ಬರ್ತಿದೆ, ರಾಯರು ಅನುಗ್ರಹ ಯಾಕೆ ಇನ್ನೂ ನಮ್ಗೆ ಆಗಿಲ್ಲ ಅಂತ ನಾವು ಹೇಳ್ತೀವಲ್ವ? ನಾವು ಬೇರೆ ದೇವ್ರಿಗಿಂತ ರಾಯರಿಗೆ ಶ್ರದ್ಧೆ, ಭಕ್ತಿ, ನೇಮ, ನೀತಿಯಿಂದ ಎಷ್ಟು ಪೂಜೆ ಅನ್ನೋದು ಸಲ್ಲಿಸ್ತೀವೋ ಅಷ್ಟು ವರ ಅನ್ನೋದು ನಮಗೆ ಕೊಡ್ತಾರೆ. ಏಕೆಂತಂದರೆ ಬೇರೆ ದೇವ್ರಿಗೆ ನಾವೇನಾದರೂ ತಪ್ಪು ಮಾಡಿಬಿಟ್ಟು, ಅಪ್ಪ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ನನಗೆ ನೀನು ಶಿಕ್ಷೆ ಕೊಡಬೇಡ ಅಂತ ಒಂದು ಹೋಗಿ ಕೇಳಿಕೊಂಡ್ರೆ ಅವರು ಖಂಡಿತ ವರ ಕೊಡ್ತಾರೆ. ಆದರೆ ರಾಯರು ವಿಷಯದಲ್ಲಿ ಆ ಥರ ಅಲ್ಲ. ರಾಯರು ತುಂಬ ನೇಮ, ನೀತಿ, ಕಟ್ಟುಪಾಡು ಅನ್ನೋದು ಇದೆ. ರಾಯರಿಗೆ ಅಂತಲೇ ಒಂದು ನೇಮ ನೀತಿ ಅನ್ನೋದು ಇದೆ. ಆ ರೀತಿ ಪಾಲಿಸಿದ್ರೆ ಮಾತ್ರ ಪೂಜೆ ಮಾಡಬೇಕು. ಇಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ಮನಸ್ಸಿನಲ್ಲಿ ಒಂದು ಮತ್ತು ಹೊರಗಡೆ ಒಂದು ಆ ಥರ ಎಲ್ಲ ಮನಸ್ಸಲ್ಲಿಟ್ಕೊಂಡು ನಾವು ಪೂಜೆ ಮಾಡೋದಕ್ಕೆ ಹೋಗಬಾರ್ದು. ನಮ್ಮ ಮನಸ್ಸಿನಲ್ಲೇ ಬರಬೇಕು, ರಾಯರ ಪೂಜೆ ಮಾಡಬೇಕು ಅನ್ನೋದು ಮನಸ್ಸಿನಲ್ಲಿ ಬರಬೇಕು. ಆವಾಗ ಪೂಜೆ ಮಾಡಿದ್ರು ಸಹ ರಾಯರು ವರ ಕೊಟ್ಟೇ ಕೊಡ್ತಾರೆ. ಏಕೆಂತಂದರೆ ರಾಯರು ನಂಬಿ ನೀವು ಪೂಜೆ ಮಾಡಿದ್ದೀರಾ ಅಂತಂದರೆ ಅದಕ್ಕೆ ವಿಫಲ ಅಂತೂ ಆಗೋದಿಲ್ಲ, ಫಲ ಅಂತೂ ಕೊಟ್ಟೇ ಕೊಡ್ತಾರೆ. ಈ ಥರ ರಾಯರ ವಿಷಯದಲ್ಲಿ ಏನಾದರೂ ಗೊತ್ತಿಲ್ದಿರ ನಾವು ತಪ್ಪು ಮಾಡಿದ್ವಿ ಅಂತಂದರೆ ರಾಯರು ಫಲ ಅನ್ನೋದು ಕೊಡೋದಿಲ್ಲ. ಅದಕ್ಕೆ ನೀವು ಹೇಳ್ತೀರಲ್ಲ, ಪೂಜೆ ಮಾಡಿದ್ರು ಒಳ್ಳೇದಾಗ್ತಿಲ್ಲ, ಏನಕ್ಕೆ ಇಷ್ಟೊಂದು ಕಷ್ಟ ಬರ್ತಿದೆ, ನಾನು ರಾಯರು ನಂಬ್ತಾ ಇದ್ದೀನಿ, ರಾಯರಿಗೆ ನಾನು ಎಷ್ಟೆಲ್ಲ ಸೇವೆ ಮಾಡ್ತಾಯಿದ್ದೀನಿ, ಆದರೂ ನನಗೇನು ಒಳ್ಳೇದಾಗ್ತಿಲ್ಲ. ಏಕಾದಶಿ ಸಹ ಉಪವಾಸನೂ ಮಾಡ್ತೀನಿ, ವಾರ ವಾರ ಮಠಕ್ಕೂ ಹೋಗ್ತೀನಿ, ಮನೆಯಲ್ಲೂ 2 ಟೈಮು ಪೂಜೆ ಮಾಡ್ತೀನಿ, ಆದರೂ ಏನಕ್ಕೆ ಒಳ್ಳೇದಾಗ್ತಿಲ್ಲ ಅಂತ ನಾವು ಅನ್ಕೋತೀವಲ್ಲ. ನೋಡಿ, ನಾವು ಕೆಲವೊಂದು ತಪ್ಪುಗಳನ್ನ ಈ ರೀತಿ ಮಾಡ್ತಾ ಇರ್ತೀವಿ ನಾವು. ಅದಕ್ಕೆ ನಮಗೆ ಅನುಗ್ರಹ ಅನ್ನೋದು ಸ್ವಲ್ಪ ಲೇಟ್ ಆಗುತ್ತೆ. ಆದರೂ ನೀವು ಯಾರೂ ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ಈ ಥರ ಏನಾದರೂ ತಪ್ಪು ಮಾಡ್ತಿದ್ರೆ ದಯವಿಟ್ಟು ಅದನ್ನು ತಿದ್ದುಕೊಳ್ಳಿ. ರಾಯರಿಗೆ ಹೇಗಿಷ್ಟನೋ ಆ ರೀತಿ ನಾವು ಪೂಜೆ ಮಾಡಿದ್ರೆ ಖಂಡಿತ ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ನಾಳೆ ಏಕಾದಶಿ ಇದೆಯಲ್ವ, ಸೋಮವಾರ ಎಲ್ಲರೂ ಏಕಾದಶಿ ಉಪವಾಸ ಮಾಡೋರಾದರೆ ಮಾಡಿ, ಮಾಡದೇ ಇರೋರಾದರೆ ರಾಯರ ಹತ್ರ ನೀವು ಕೇಳ್ಕೊಳ್ಳಿ, ನಮ್ಗೆ ಆಗೋದಿಲ್ಲಪ್ಪ ಉಪವಾಸ ಇರೋದಕ್ಕೆ ಅಂತ ಕೇಳ್ಕೊಳ್ಳಿ. ಖಂಡಿತ ಅಂಥವ್ರಿಗೂ ಸಹ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ಈಗ ಹಿಂದೆ ಎಲ್ಲ ನಾನು ರಾಯರಿಗೆ ಉಪವಾಸ ಅನ್ನೋದು ಮಾಡ್ತಿರ್ಲಿಲ್ಲ, ಈಗ ನನಗೆ ಅನುಗ್ರಹ ಮಾಡಿಲ್ಲ ಅಂತನಾ? ಇಲ್ಲ, ಮಾಡಿದ್ದಾರೆ. ನಾನೇ ರಾಯರ ಮುಂದೆ ಕೂತ್ಕೊಂಡು ಕೇಳ್ತೀನಿ, ಅಪ್ಪ ನಾನು ಕೆಲ್ಸಕ್ಕೆ ಹೋಗೋಳು, ಹೊರಗಡೆ ದುಡಿಯೋಕ್ಕೆ ಹೋಗೋಳು, ನನಗೆ ಉಪವಾಸ ಇರೋಕ್ಕಾಗೋದಿಲ್ಲ, ನನಗೆ ಸುಸ್ತಾಗುತ್ತೆ, ಕೆಲಸ ಮಾಡ್ಬೇಕಾದ್ರೆ ತಲೆ ಸುತ್ತ ಅನ್ನೋದೆಲ್ಲ ಬರುತ್ತೆ, ನಾನು ಏನಾದರೂ ಸ್ವಲ್ಪ ನಾನು ಹೊಟ್ಟೆಗೆ ತಗೋತೀನಿ ತಂದೆ, ಸಂಜೆ ಟೈಮಲ್ಲಿ ನಾನು ಊಟ ಮಾಡ್ತೀನಿ, ನನಗಿರೋಕ್ಕಾಗೋದಿಲ್ಲ ಅಂತ ನಾನು ರಾಯರ ಮುಂದೆ ನಾನು ಈ ಥರ ಕೇಳ್ಕೊತೀನಿ. ನಾನು ತಪ್ಪೊಪ್ಪಿಗೆ ತಗೋತೀನಿ, ನಾನು ರಾಯರ ಮುಂದೆ ಕೇಳ್ಕೊತೀನಿ, ಈ ಥರ ನಾನು ಮಾಡ್ತಾಯಿದ್ದೀನಿ, ನನ್ನ ಸರಿ ತಪ್ಪು ಅಲ್ಲ, ನೀನೇ ಕ್ಷಮಿಸ್ಬೇಕು ಭಗವಂತ ನನಗೆ ತಿಳಿದಾಗೆ ನಾನು ಮಾಡ್ತಾಯಿದ್ದೀನಿ. ಗೊತ್ತಿಲ್ಲದೆ ಇರೋದನ್ನು ನಾನು ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಮಾತ್ರ ನಾನು ಮಾಡ್ತೀನಿ ತಂದೆ. ಗೊತ್ತಿಲ್ಲದೆ ಇರೋದನ್ನೆಲ್ಲ ನಾನು ಮಾಡೋಕ್ಕೆ ಹೋಗೋದಿಲ್ಲ. ನನ್ನ ಪೂಜೆಯಲ್ಲಿ, ನಾನು ಮಾಡ್ತಾರೋ ಸೇವೆಯಲ್ಲಿ ಏನಾದರೂ ತಪ್ಪು ಇದ್ದರೆ ದಯವಿಟ್ಟು ಕ್ಷಮಿಸು ತಂದೆ. ಅದನ್ನೆಲ್ಲ ನೀನು ಹೊಟ್ಟೆಗೆ ಹಾಕ್ಕೊಂಡು ನನ್ನ ಕಾಪಾಡು ತಂದೆ ಅಂತ ನಾನು ರಾಯರ ಮುಂದೆ ಕೂತ್ಕೊಂಡು ನಾನು ಈ ಥರ ಕೇಳ್ಕೊತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.